ಈ ವಿಡಿಯೋದಲ್ಲಿ ಗಜನಿ ಮನೆತನದ ಬಗ್ಗೆ ನೋಡೋಣ. ಗಜನಿ ಮನೆತನ ಸ್ಥಾಪಕ ಅಲಪ್ತಗಿನ್, ರಾಜಧಾನಿ ಗಜನಿ. ಗಜನಿ ಮನೆತನವು ಪ್ರಸ್ತುತ ಇರಾನ್ನಲ್ಲಿದೆ. ಪ್ರಾರಂಭದ ದಿನಗಳು. ವಿರಳವಾದ ಅವಕಾಶದಲ್ಲಿ ಸಾಮಾನ್ಯ ಸೈನಿಕರು ಸಾಮ್ರಾಟರಾಗಿ ಹೊರಹೊಮ್ಮುತ್ತಾರೆ. ಅಲಪ್ತಗಿನ್ ಕೂಡ ಅಂಥದ್ದೇ ಒಂದು ಅಧ್ಯಾಯವನ್ನು ಬರೆಯಲು ಹೊರಟನು. ತನ್ನ ದೃಢ ನಿರ್ಧಾರ ಮತ್ತು ಯುದ್ಧ ಕೌಶಲ್ಯದೊಂದಿಗೆ ಅಲಪ್ತಗಿನ್ ಗಜನಿಯಲ್ಲಿ ತನ್ನ ನೆಲೆ ಕಟ್ಟಿದರು. ಇದೊಂದು ಭವಿಷ್ಯದ ಮಹಾ ಸಾಮ್ರಾಜ್ಯದ ಬೆಳಕು. ಆದರೆ ಈ ಕಥೆಯಲ್ಲಿ ನಿಜವಾದ ಬಿರುಗಾಳಿ ಮಹಮ್ಮದ್ ಗಜನಿಯಾಗಿದ್ದ. ಯುದ್ಧವೇ ಧರ್ಮ, ವಿಜಯವೇ ನಂಬಿಕೆ ಎಂದು ತಿಳಿದಿದ್ದ ಈ ಯುವರಾಜನು ತನ್ನ ಹೃದಯದಲ್ಲಿ ಸ್ಫೂರ್ತಿ, ಕೋಪ ಮತ್ತು ಮಹತ್ವಾಕಾಂಕ್ಷೆಯ ಬೆಂಕಿಯನ್ನು ಹತ್ತಿದ್ದ. ಅಂತಹ ಮಹತ್ವಾಕಾಂಕ್ಷೆಯನ್ನು ನೋಡೋಣ ಬನ್ನಿ. ಮಹಮ್ಮದ್ ಗಜನಿ ಜನನ ಕ್ರಿಸ್ತಶಕ 971. ಈತನ ತಂದೆ ಸಾಬಕ್ತಗಿನ್. ಜನ್ಮಸ್ಥಳ ಅಫ್ಘಾನಿಸ್ತಾನದ ಗಜನಿ. ಈತನ ತಂದೆಯೇ ಈತನಿಗೆ ಗುರು. ಪಟ್ಟಕ್ಕೆ ಬಂದಿದ್ದು 997. ಬಿರುದು ಸುಲ್ತಾನ್. ಬಾಲ್ಯದ ಹೆಸರು ಮಹಮ್ಮದ್ ಜಬೋಲಿ. ಈತನು ಗಜನಿಯಲ್ಲಿ ಸುಂದರ ಜಾಮಿಯಾ ಮಸೀದಿಯನ್ನು ಕಟ್ಟಿಸಿದನು. ಇದನ್ನು ಪೂರ್ವದ ಜಗತ್ತಿನ ರಮ್ಯ ಹಕ್ಕಿ ಎಂದು ಕರೆಯುತ್ತಾರೆ. ಮಹಮ್ಮದ್ ಗಜನಿಯ ದಾಳಿಯ ಪ್ರಮುಖ ಉದ್ದೇಶ ಸಂಪತ್ತನ್ನು ಕೊಳ್ಳೆ ಹೊಡೆದು ಮತ್ತು ಇಸ್ಲಾಂ ಧರ್ಮ ಪ್ರಚಾರ, ಗುಡಿ ಗೋಪುರಗಳ ನಾಶ ಮಾಡುವುದು. ಈತನು ಖೈಬರ್ ಮತ್ತು ಬೋಲಾನ್ ಕಣಿವೆಯ ಮೂಲಕ ಭಾರತದ ಮೇಲೆ ಕ್ರಿಸ್ತಶಕ 1000ದಿಂದ 1027ವರೆಗೆ 17 ಬಾರಿ ಭಾರತದ ಮೇಲೆ ಆಕ್ರಮಣ ಮಾಡಿದನು. ಈಗ ಇವನ ಪ್ರಮುಖ ದಾಳಿಯನ್ನು ನೋಡೋಣ. ಇವನ ಪ್ರಮುಖ ದಾಳಿಯಲ್ಲಿ ಮೊದಲನೆಯದು ಏಳನೇ ದಾಳಿ ಕ್ರಿಸ್ತಶಕ 1009ರಲ್ಲಿ ನಾಗರಕೋಟೆಯ ಮೇಲೆ ದಾಳಿ ದೇವಾಲಯ ಮೇಲಿನ ಪ್ರಥಮ ದಾಳಿಯಾಗಿದೆ. ಇಲ್ಲಿ ಅಪಾರ ಸಂಪತ್ತು ಕೊಳ್ಳೆ ಹೊಡೆದನು. ನಾಗರಕೋಟೆಯು ಹಿಂದೂ ದೇವಾಲಯ ಸ್ಥಳವಾಗಿ ಇದು ಕಾಂಗ್ರಾ ಮತ್ತು ಕೀಲಾ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ದಾಳಿಗೆ ಕಾರಣ ದೇವಾಲಯಗಳ ಐಶ್ವರ್ಯ ಮತ್ತು ಸಾಂಸ್ಕೃತಿಕ ಸಂಪತ್ತನ್ನು ದೋಚಲು ಉದ್ದೇಶವಾಗಿತ್ತು. ಈ ದಾವಣಗೆ ಧಾರ್ಮಿಕ ಉತ್ಸವವೂ ಕಾರಣವಾಗಿತ್ತು. ಗಜನಿಯ ಸೇನೆ ಗಡಿಭಾಗದ ಪರ್ವತ ಪ್ರದೇಶವನ್ನು ದಾಟಿ ನಾಗರಕೋಟೆಯ ಕಡೆಗೆ ತಲುಪಿತು. ಪ್ರಸಿದ್ಧ ದೇವಾಲಯವನ್ನು ನಾಶ ಮಾಡಿದನು ಹಾಗೂ ದೇವಾಲಯಗಳ ಮೂರ್ತಿಯನ್ನು ಕತ್ತರಿಸಿ ಧ್ವಂಸ ಮಾಡಿದನು. ಹಸ್ತಲಿಖಿತಗಳು, ರತ್ನಗಳು, ಬಂಗಾರಗಳನ್ನು ತನ್ನ ರಾಜಧಾನಿಗೆ ಕೊಂಡೊಯ್ದನು. ನಾಗರಕೋಟೆ ದೇವಾಲಯ ನೆಲಕ್ಕೆ ಉರುಳಿದರು. ನಾಡಿನ ಹೃದಯದಲ್ಲಿದ್ದ ನಂಬಿಕೆಯ ದೀಪವನ್ನು ಎಡವಲಾಗಲಿಲ್ಲ. ಆದರೆ ಆ ಹೊತ್ತಿಗೆ ಅದರ ಜ್ವಾಲೆ ಕತ್ತಲೆಯಲ್ಲಿ ಕಣ್ಮರೆಯಾಗಿತ್ತು. ಒಂಬತ್ತನೇ ದಾಳಿ ಕ್ರಿಸ್ತಶಕ 1012 ರಲ್ಲಿ ತ್ರಿಲೋಚನದ ಮೇಲೆ ದಾಳಿ ಮಾಡಿದನು. ತ್ರಿಲೋಚನಪಾಲ ಎಂಬ ರಾಜನು ಈ ಕಾಲದಲ್ಲಿ ಕಾಂಗ್ರನ ಜಿಲ್ಲೆಯನ್ನು ಆಳುತ್ತಿದ್ದನು. ಅವನು ಪ್ರಬಲ ಮತ್ತು ಧರ್ಮನಿಷ್ಠೆಯಾಗಿದ್ದನು.
ಗಜನಿಯ ಭೀಕರ ಸೈನ್ಯದ ಎದುರಿನಲ್ಲಿ ಅಶಕ್ತನಾದನು. ಗಜನಿಯು ತ್ರಿಲೋಚನದ ಮೇಲೆ ದಾಳಿ ಮಾಡಿದಾಗ ಕೋಟೆಯಲ್ಲಿದ್ದ ಅಪಾರ ಚಿನ್ನ, ಬೆಳ್ಳಿ ಆಭರಣ, ದೇವಾಲಯದ ಧಾರ್ಮಿಕ ವಸ್ತುಗಳನ್ನು ದೋಚಿಕೊಂಡು ತನ್ನ ರಾಜಧಾನಿ ಗಜನಿಗೆ ಹಿಂತಿರುಗಿದನು. 10ನೇ ದಾಳಿ ಕ್ರಿಸ್ತಶಕ 1014 ಕಾಶ್ಮೀರದ ಲೂಟಿ. ಈ ಬಾರಿ ಅವನ ಗುರಿಯಾಗಿದ್ದ ಕಾಶ್ಮೀರ ಹಿಮಾಲಯದ ಅಲಂಕಾರವಾದ ಶ್ರೀಮಂತದೊಂದಿಗೆ ಧಾರ್ಮಿಕವಾದ ಪವಿತ್ರವಾದ ಪಾತ್ರ. ಗಜಿನಿ ಈಗಾಗಲೇ ಭಾರತೀಯ ಉಪಖಂಡದ ಮೇಲೆ ಅನೇಕ ದಾಳಿಗಳನ್ನು ನಡೆಸಿದ್ದು. ಕಾಶ್ಮೀರದ ಮೇಲೆ ದಾಳಿ ಅವನಿಗೆ ಒಂದು ಧಾರ್ಮಿಕ ಹಾಗೂ ಆರ್ಥಿಕ ಉದ್ದೇಶವನ್ನು ಹೊತ್ತುಕೊಂಡಿದ್ದು, ಅದು ಬೌದ್ಧರ ಮತ್ತು ಹಿಂದೂ ಮಂದಿರಗಳಿಂದ ಭರಿತವಾದ ಪ್ರದೇಶವಾಗಿತ್ತು. ಕಾಶ್ಮೀರದ ಸ್ಥಳೀಯ ರಾಜರು ಈ ದಾಳಿಗೆ ತೀವ್ರವಾಗಿ ಪ್ರತಿರೋಧ ನೀಡಿದರು. ಆದರೆ ಗಜಿನಿಯು ಹಲವಾರು ಗ್ರಾಮಗಳನ್ನು ನಾಶಪಡಿಸಿ ದೇವಾಲಯವನ್ನು ದೋಚಿ ಹಲವರು ಹಳ್ಳಿಗಳ ಧನ ಸಂಪತ್ತನ್ನು ಲೂಟಿ ಮಾಡಿದನು. 11ನೇ ದಾಳಿ ಕ್ರಿಸ್ತಶಕ 1018ರಲ್ಲಿ ದಾನೇಶ್ವರದ ಚಕ್ರೇಶ್ವರ ದೇವಾಲಯದ ಮೇಲೆ ದಾಳಿ ನಡೆಸಿದನು. ಮಹಮ್ಮದ್ ಗಜನಿಯು ತನ್ನ ಭಾರೀ ಸೈನ್ಯವನ್ನು ತಯಾರಿಸಿ ತಾನೇಶ್ವರ ದಿಕ್ಕಿನಲ್ಲಿ ನಡೆದನು. ಆ ಕಾಲದಲ್ಲಿ ಶ್ರೀಮಂತ ಹಾಗೂ ಧಾರ್ಮಿಕ ಶ್ರೇಷ್ಠ ಸ್ಥಳವಾಗಿದ್ದು ಹಲವಾರು ಭಕ್ತರು ದಿನವೂ ಇಲ್ಲಿಗೆ ಹರಿದು ಬರುತ್ತಿದ್ದರು. ಅವನ ಗುರಿ ಧರ್ಮವನ್ನು ನಾಶ ಮಾಡೋದು ಮಾತ್ರವಲ್ಲ, ಅಲ್ಲಿರುವ ಬಂಗಾರ, ಬೆಳ್ಳಿ ಹವ್ಯಾಸ ಪತ್ರಗಳು, ದೇವರ ಮೂರ್ತಿಗಳು ಮತ್ತು ಜವಳಿಗಳು ಲೂಟಿ ಮಾಡುವುದು ಕೂಡ ಆಗಿತ್ತು. ಅವನು ತೀವ್ರವಾಗಿ ದೇವಾಲಯವನ್ನು ನಾಶ ಮಾಡಿ ದೇವರ ಮೂರ್ತಿಯನ್ನು ಧ್ವಂಸಗೊಳಿಸಿದನು. 16ನೇ ದಾಳಿ ಕ್ರಿಸ್ತಶಕ 1025ರಿಂದ 1026 ಸೋಮನಾಥ ದೇವಾಲಯದ ಮೇಲೆ ದಾಳಿ. ಭಾರತದಲ್ಲಿ ಗಜನಿ ಕೈಗೊಂಡ ದಂಡಯಾತ್ರೆ ಎಲ್ಲಿಯೇ ಮುಖ್ಯವಾದುದು ಸೌರಾಷ್ಟ್ರದ ಸೋಮನಾಥ ದೇವಾಲಯದ ಮೇಲೆ ದಾಳಿ. ಸೋಮನಾಥ ದೇವಾಲಯ ಅತ್ಯಂತ ಸಂಪತ್ತುಭರಿತವಾಗಿತ್ತು. 56 ವಜ್ರಲೇಪಿತ ಕಂಬಗಳು, 200 ಕೆಜಿ ಬಂಗಾರದ ಗಂಟೆಯನ್ನು ಕೊಳ್ಳೆ ಹೊಡೆದನು. ಇಲ್ಲಿರುವ ಶಿವಲಿಂಗವನ್ನು ಕತ್ತರಿಸಿ ಒಂದು ಭಾಗವನ್ನು ಮೆಕ್ಕ, ಒಂದು ಭಾಗವನ್ನು ಮದೀನಾ, ಇನ್ನೊಂದು ಭಾಗವನ್ನು ಬಾಗ್ದಾದಿಗೆ ಮೆಟ್ಟಿಲುಗಳನ್ನು ಮಾಡಿಕೊಳ್ಳಲು ಕಳುಹಿಸಿದನು. ಸೋಮನಾಥೇಶ್ವರ ದೇವಾಲಯವು ಮೊದಲು ಬಂಗಾರದಿಂದ, ನಂತರ ಬೆಳ್ಳಿಯಿಂದ, ಆನಂತರ ಶ್ರೀಗಂಧದ ಕಟ್ಟಿಗೆಯಿಂದ, ಕೊನೆಯದಾಗಿ ನಿರ್ಮಾಣವಾದದ್ದು ಕಲ್ಲಿನಿಂದ ನಿರ್ಮಾಣವಾಗಿದೆ. ಶಿವಭಕ್ತರು ತಮ್ಮ ಪ್ರಾಣಪಣದ ಹೋರಾಟ ಮಾಡುತ್ತಿದ್ದ ದೃಶ್ಯ ಕಣ್ಣೀರಲ್ಲದೆ ರಕ್ತ ಹರಿಸುತ್ತಿದ್ದರು. ನಂಬಿಕೆಯಿಂದ ದೇವರ ಸನ್ನಿಧಿಯಲ್ಲಿ ಶರಣಾಗಿದ್ದ ಮಹಿಳೆಯರು ಮತ್ತು ಮಕ್ಕಳನ್ನು ಬಲಾತ್ಕಾರ ಹಾಗೂ ಹಿಂಸೆಯನ್ನು ಮಾಡುತ್ತಿದ್ದರು. ಇಲ್ಲಿಯ ಸಂಪತ್ತನ್ನು ದೋಚಲು ಮಹಮ್ಮದ್ ಗಜನಿಗೆ ಸುಮಾರು ತಿಂಗಳುಗಳು ಬೇಕಾದವು. ಸರ್ ಹೆನ್ರಿ ಎಲಿಯಟ್ ಬರೆದ ಭಾರತದ ಇತಿಹಾಸ ಎಂಬ ಕೃತಿಯಲ್ಲಿ ಮಹಮ್ಮದ್ ಘಜ್ನಿಯ 17 ದಂಡಯಾತ್ರೆಯ ಬಗ್ಗೆ ತಿಳಿಸುತ್ತದೆ.
ಪ್ರತಿಯೊಂದು ಬಾರಿಯೂ ಗಜನಿಯು ಎಣಿಸಲಾರದಷ್ಟು ಕೊಳ್ಳೆ ಹೊಡೆದು ಹಿಂತಿರುಗಿದ್ದಾನೆ ಎಂದು ಉಲ್ಲೇಖಿಸಿದ್ದರು. ಇವನ 17ನೆಯ ಕೊನೆಯ ದಾಳಿ ಜಾಟರ ವಿರುದ್ಧ 1027ರಲ್ಲಿ. ಭಾರತದಿಂದ ಹೊರಗೆ ಹೋಗುವಾಗ ತನ್ನ ಪ್ರತಿನಿಧಿಯಾದ ತಾನು ಗೆದ್ದ ಪ್ರದೇಶವನ್ನು ನೋಡಿಕೊಳ್ಳಲು ಖುಷ್ರು ಮಲ್ಲಿಕ್ನನ್ನು ನೇಮಿಸಿದನು. ಕ್ರಿಸ್ತಶಕ 1030ರಲ್ಲಿ ಮೊಹಮ್ಮದ್ ಗಜನಿ ಮರಣ ಹೊಂದಿದನು. ಸುಲ್ತಾನ್ ಎಂಬ ಬಿರುದನ್ನು ಹೊಂದಿದ್ದ ಪ್ರಪಂಚದ ಮೊದಲ ಮುಸ್ಲಿಂ ದೊರೆ ಮೊಹಮ್ಮದ್ ಗಜನಿ. ಗಜನಿ ದೇವಾಲಯವನ್ನು ಲೂಟಿ ಮಾಡಿ ವಿಗ್ರಹಗಳನ್ನು ನಾಶ ಮಾಡಿ ತನ್ನನ್ನು ತಾನು ವಿಗ್ರಹಗಳ ಭಂಜಕನೆಂದು ಕರೆದುಕೊಂಡಿದ್ದಾನೆ. ಈತನ ಕಾಲದ ಪ್ರಸಿದ್ಧ ಕವಿಗಳು ಫಿರ್ದೋಶಿ. ಇವನ ಪ್ರಸಿದ್ಧ ಕೃತಿ ಶಹಾ ನಾಮ. ಈ ಕೃತಿಯಿಂದ ಭಾರತದ ದಂಡಯಾತ್ರೆಯ ಬಗ್ಗೆ ತಿಳಿಸುತ್ತದೆ. ಈತನನ್ನು ಪೂರ್ವದ ಹುಮರೆಂದು ಕರೆಯುವರು. ಮತ್ತೊಬ್ಬ ಕವಿ ಅಲ್ಬೇರೋನಿ ಭಾರತದ ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡಿದ ಮೊದಲ ಮುಸ್ಲಿಂ ಕವಿ. ಇವನ ಕೃತಿ ತಾರಕ್-ಎ-ಹಿಂದ ಸಮಕಾಲೀನ ಇತಿಹಾಸದ ಬಗ್ಗೆ ತಿಳಿಸುತ್ತದೆ. ಕಾನೂನು ಇ ಮಸೂದ್ ಖಗೋಳಶಾಸ್ತ್ರದ ಬಗ್ಗೆ ತಿಳಿಸುತ್ತದೆ. ಮಹಮ್ಮದ್ ಗಜನಿಯು ತನ್ನ ಕಠಿಣ ನೋಟದಿಂದಲೇ ಶತ್ರುಗಳನ್ನು ಬೆಚ್ಚಿ ಬೀಳಿಸುತ್ತಿದ್ದಂತೆ ಮಾಡುತ್ತಿದ್ದ. ಅವರ ಕನಸು ಇಡೀ ಮುಸ್ಲಿಂ ಜಗತ್ತಿನಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದು. ಆದರೆ ಇದಕ್ಕೆ ಕೇವಲ ರಾಜಕೀಯ ಉದ್ದೇಶ ಅಷ್ಟೇ ಅಲ್ಲ, ಅದರ ಹೃದಯದಲ್ಲಿ ಅನೇಕ ವೇಳೆ ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಧ್ವಂಸದ ವಿರೋಧವೂ ಇತ್ತು. ದುರಾದೃಷ್ಟವಶಾತ್ ಅವರು ತಾವು ಧ್ವಂಸ ಮಾಡುತ್ತಿದ್ದ ಭವ್ಯ ದೇವಾಲಯಗಳ ಚಿತ್ತಾರದ ಮೂಲಕವೇ ಇತಿಹಾಸದಲ್ಲಿ ನೆನಪಾಗುತ್ತಾರೆ. ಕೆಲವು ಇತಿಹಾಸಕಾರರು ಹೇಳುತ್ತಾರೆ, ಯುದ್ಧದಲ್ಲಿ ಜಯ ಸಾಧಿಸಬಹುದು, ಆದರೆ ಅಂಥ ಜಯವು ಶಾಶ್ವತವಾಗಿಲ್ಲ. ಮಾನವೀಯತೆಯಿಲ್ಲದ ಸಾಮ್ರಾಜ್ಯಗಳು ಕಾಲಕೂಟದ ಗಾಳಿ ಬೀಸಿದಂತೆ ಕಣ್ಮರೆಯಾಗುತ್ತದೆ. ಗಜನಿ ಸಾಮ್ರಾಜ್ಯವು ಆಳತಾಗುತ್ತಿದ್ದಂತೆ ಗೂರಿಯರು ಅವರನ್ನು ಸೋಲಿಸಿ ಅಧಿಕಾರವನ್ನು ವಶಪಡಿಸಿಕೊಂಡರು. ಕ್ರಿಸ್ತಶಕ 1186ರಲ್ಲಿ ಗಜನಿ ಮನೆತನವು ಸಂಪೂರ್ಣ ಪತನವಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಇದೇ ಥರ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ, ಕಲಿತಾನೆ ಇರುತ್ತೀರಾ, ನೋಡ್ತಾ ಇರಿ. Thank you.